ನಮಸ್ಕಾರ ಎಲ್ಲ ವಿದ್ಯಾರ್ಥಿಗಳಿಗೆ. Second PUC economics match the following, ಹೊಂದಿಸಿ ಬರೆಯಲಿರುವಂಥ ಪ್ರಶ್ನೆಗಳು. ಸೊ ಆಪ್ಷನ್ಸ್ ಎ, ಶಿಕ್ಷಕರ ಸೇವೆ ಎನ್ನುವುದು ಒಂದು ಕೌಶಲ್ಯವಾಗಿರುತ್ತದೆ. ಆಪ್ಷನ್ಸ್ ಬಿ, ಸಾಮಾನ್ಯ ಲಾಭ ಎನ್ನುವುದು ಶೂನ್ಯ ಲಾಭ ಆಗಿರುತ್ತದೆ. ಮಾರುಕಟ್ಟೆ ಸಮತೋಲನ ಎನ್ನುವುದು QD is equal to QS ಆಗಿರುತ್ತೆ. ವ್ಯಾಪಾರ ಬಾಕಿ ಅನ್ನೋದು ಸರಕುಗಳ ವ್ಯಾಪಾರವಾಗಿರುತ್ತದೆ. ಸೊ ನಿರ್ವಹಣಾ ಹೊಂದಾಣಿಕೆ ಅನ್ನೋದು ಡರ್ಟಿ ಹೊಂದಾಣಿಕೆ ಆಗಿರುತ್ತದೆ. ಇನ್ನು ಒಂದಂಕದ ಪ್ರಶ್ನೆಗಳನ್ನು ನೋಡೋಣ. ಒಂದಂಕದ ಪ್ರಶ್ನೆ, ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆಯು ತುಷ್ಟಿಗುಣವನ್ನು ಇದರಲ್ಲಿ ವ್ಯಕ್ತಪಡಿಸುತ್ತದೆ. ಅಂದರೆ ಆನ್ಸರ್ ಶ್ರೇಣಿಗಳಲ್ಲಿ ವ್ಯಕ್ತಪಡಿಸುತ್ತದೆ. ಪ್ರಶ್ನೆ 2, TFCಯು 100 ಆದಾಗ ಮತ್ತು TVCಯು 125 ರೂಪಾಯಿಗಿದ್ದಾಗ ಒಟ್ಟು ವೆಚ್ಚ. TFC is equal to TCನ ಕೂಡಿಸಿದ ಮಾತ್ರ ನಮಗೆ TC ಬರುತ್ತೆ, ಒಟ್ಟು ವೆಚ್ಚ ಬರುತ್ತೆ. ಅದು ಎರಡು ಅಮೌಂಟ್ 100 ಮತ್ತು 125 ಸೇರಿದರೆ 225 ರೂಪಾಯಿ ಬರುತ್ತೆ. ಮೂರನೇ ಪ್ರಶ್ನೆ, ಮಹಾ ಆರ್ಥಿಕ ಪುರುಷದ ವರ್ಷ 1929 ಆಗಿರುತ್ತದೆ. ನಾಲ್ಕನೇ ಪ್ರಶ್ನೆ, ಸಾಲದ ಸುಲಭ ಲಭ್ಯತೆಯು ಇದನ್ನು ಉತ್ತೇಜಿಸುತ್ತೆ, ಹೂಡಿಕೆಯನ್ನು ಉತ್ತೇಜಿಸುತ್ತದೆ. ಐದನೇ ಪ್ರಶ್ನೆ, ಅನುಭೋಗಿಗಳು ಮತ್ತು ಉತ್ಪಾದಕರ ದೇಶೀಯ ಮತ್ತು ವಿದೇಶಿಯ ಸರಕುಗಳನ್ನು ನಡುವೆ ಆಯ್ಕೆ ಮಾಡಿಕೊಳ್ಳಬಹುದಾದ ಈ ಮಾರುಕಟ್ಟೆ ಕೊಂಡಿಯನ್ನು ಉತ್ಪನ್ನ ಮಾರುಕಟ್ಟೆ ಕೊಂಡಿ ಎಂದು ಕರೆಯಲಾಗುತ್ತೆ. ಇಲ್ಲಿರೋ ಪ್ರಶ್ನೆ ನೋಡಿ. ಸೊ ಫಿಲ್ಲಿಂಗ್ the blanks, ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ ಎಲ್ಲ ಪ್ರಮುಖ ನಿರ್ಧಾರಗಳನ್ನು ಸರ್ಕಾರ ತೆಗೆದುಕೊಳ್ಳುತ್ತದೆ. ಆಪ್ಷನ್ಸ್ 7, ಬೆಲೆ ಪಡೆಯುವ ವರ್ತನೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಒಂದು ವಿಭಿನ್ನ ಗುಣಲಕ್ಷಣವಾಗಿದೆ.